Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಯಾವುದೇ ರೀತಿ ಪಿಕ್ ಕಾರ್ಡ್ ರೀಡಿಂಗ್ ಇರೋದಿಲ್ಲ, ಜಸ್ಟ್ ಒಂದು ರ್ಯಾಂಡಮ್ ವಿಡಿಯೋ ಅಂತ ನಾನು ಹೇಳ್ಬೋದು. ಸೊ ತುಂಬ ಜನಕ್ಕೆ ಈ ಥರ ವಿಡಿಯೋಸ್ ಇಷ್ಟ ಆಗಿದೆ. ಸೊ ಪಿಕ್ ಕಾರ್ಡ್ ಮಾಡೋದಕ್ಕಿಂತ ಒಂದು ವಿತೌಟ್ ಯಾವುದೇ ರೀತಿ ಆಪ್ಷನ್ಸ್ ಇಲ್ಲದೆ ಒಂದು ವಿಡಿಯೋನ ಮಾಡಿ ಅಂತ ತುಂಬ ಜನ half of my subscribers will always been telling me that to do this video. So finally ಯಾವುದೇ ರೀತಿ ಆಪ್ಷನ್ಸ್ ಇಲ್ಲದೆ ಇರುವಂಥ ವಿಡಿಯೋಸ್ನ ನಾನು ಹೆಚ್ಚಾಗಿ ಮಾಡೋದು ನಾನು ಟ್ರೈ ಮಾಡ್ತೀನಿ. ಓಕೆ, ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಇನ್ನೂ ಯಾರು ಮ್ಯಾರಿಡ್ ಆಗಿಲ್ಲ, ಮದುವೆ ಆಗಿಲ್ಲ, ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಮನಸ್ಸಿನಲ್ಲಿ ಯಾರೋ ಒಬ್ರು ಇದ್ದಾರೆ, ಅವರು ನಿಮ್ಗೆ ಇಷ್ಟ ಆಗಿದ್ದಾರೆ, ಸೊ ಆ ಒಂದು ವ್ಯಕ್ತಿ ನಿಮ್ಮನ್ನು ಮದುವೆ ಆಗ್ತಾರಾ? ಸೊ ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಅನ್ಮ್ಯಾರಿಡ್ ವ್ಯಕ್ತಿಗಳು, ಸಿಂಗಲ್ ಆಗಿರೋರು ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ನಿಮ್ಗೆ ಯಾರ ಮೇಲಾದರೂ ಕ್ರಶ್ ಆಗಿದೆ, ಲವರ್ ಇದ್ದಾರೆ, ಅಥವಾ ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಾ, ನಿಮ್ಗೆ ಯಾರೋ ಒಬ್ಬರು ಇಷ್ಟ ಆಗ್ತಾ ಇದ್ದಾರೆ ಅಂದರೆ ಈ ಒಂದು ವಿಡಿಯೋನ ನಾವು ನೋಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಇರುವಂಥ ವ್ಯಕ್ತಿ ಯಾರೇ ಆಗಿರಲಿ, ಅವ್ರು ನಿಮ್ಮ ಕ್ರಶ್ ಆಗಿರಲಿ, ಒನ್ ಸೈಡ್ ಲವರ್ ಆಗಿರಲಿ, ಅಥವಾ ಲವ್ ಆರೇ ಆಗಿರಲಿ, ಸೊ ಅವರು ನಿಮ್ಮನ್ನು ಮದುವೆ ಆಗ್ತಾರಾ, ಅವರು ಮನಸ್ಸಲ್ಲಿ ನೀವಿದ್ದೀರಾ, ನಿಮ್ಮ ಬಗ್ಗೆ ಅವ್ರೇನು ಯೋಚನೆ ಮಾಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay, let's begin. So bottom of the card ten of pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card very beautiful ten of pentacle ಇದೆ, ಏಯ್ಟ್ ಆಫ್ ಪೆಂಟಿಕಲ್ ಇದೆ, okay, five of swords, Hierophant ಇದೆ, five of wands and six of cups. So guys, ನನಗೆ ಈ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದರೆ, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ನಿಮ್ಮನ್ನು ಮದುವೆ ಆಗ್ತಾರಾ, ನಿಮ್ಮ ಬಗ್ಗೆ ಯೋಚನೆಗಳಿದೆಯಾ ಅಂದರೆ ಡೆಫಿನೆಟ್ಲಿ ಎಸ್. ಯಾಕಂದರೆ ಟೆನ್ ಆಫ್ ಪೆಂಟಿಕಲ್ಸ್ ಇದೆ. ಇವರು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡಿದಾಗ, ನಿಮ್ಮನ್ನು ನೋಡಿದಾಗ ಅವ್ರಿಗೆ ಇಂಥ ವ್ಯಕ್ತಿನ ಮದುವೆ ಆಗಬೇಕು, ಇಂಥ ಒಂದು ಒಳ್ಳೆ ಪರ್ಸನ್ನ ಮದುವೆ ಆಗಬೇಕು ಅಂದರೆ ನೀವು ತುಂಬ ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿದ್ದೀರಾ, ತುಂಬ ಚೆನ್ನಾಗಿದ್ದೀರಾ, ನಿಮ್ಮ ಪರ್ಸ್ನಾಲಿಟಿ ತುಂಬ ಚೆನ್ನಾಗಿದೆ, ನಿಮ್ಮ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ, ನಿಮ್ಮ ಬಿಹೇವಿಯರ್ ತುಂಬ ಚೆನ್ನಾಗಿದೆ. ಸೊ ನಿಮ್ಮನ್ನು ನೋಡಿದಾಗ ತುಂಬ ಜನ ಅಟ್ರಾಕ್ಟ್ ಆಗ್ತಾರೆ. ಸೊ ಎಲ್ಲರೂ ಅಟ್ರಾಕ್ಟ್ ಆದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿನೂ ಕೂಡ ನಿಮ್ಮ ಬಗ್ಗೆ ತುಂಬಾ ಪ್ಯೂರಾಗಿ ಯೋಚನೆ ಮಾಡ್ತಿದ್ದಾರೆ, ತುಂಬಾ ನಿಮ್ಮನ್ನು ಲಾಯಲಾಗಿ ಇಷ್ಟಪಡ್ತಿದ್ದಾರೆ, ಆನೆಸ್ಟಿಯಾಗಿ ಇಷ್ಟಪಡ್ತಾರೆ. ಈ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ನಿಮಗೆ ಮೋಸ ಮಾಡಬೇಕು, ನಿಮ್ಮನ್ನು ಬಿಟ್ಟೋಗಬೇಕು ಅಥವಾ ಟೈಮ್ ಪಾಸ್ ಮಾಡಬೇಕು ಅಂತ ಏನೂ ಇಲ್ಲ. ಸೊ ಈ ಒಂದು ವ್ಯಕ್ತಿನ ನೀವು ಎಷ್ಟು ಮನಸಾರೆ ಆಕ್ಸೆಪ್ಟ್ ಮಾಡಿದ್ದೀರಾ, ಅದೇ ರೀತಿ ಇವರು ಕೂಡ ನಿಮ್ಮನ್ನು ಮನಸಾರೆ ಒಂದು ಒಳ್ಳೆ ವ್ಯಕ್ತಿ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್, ಒಂದು ಒಳ್ಳೆ ಲವರ್, ಒಂದು ಒಳ್ಳೆ ಗೈಡರ್, ಒಂದು ಒಳ್ಳೆ ಮೋಟಿವೇಟರ್, ಒಂದು ಒಳ್ಳೆ ಸಪೋರ್ಟರ್ ಆಗಿ ಅವರು ನಿಮ್ಮನ್ನು ನೋಡ್ತಾ ಇದ್ದಾರೆ. ಇವ್ರಿಗೂ ಕೂಡ ನಿಮ್ಮ ಮೇಲೆ ಮನಸ್ಸಿದೆ, ಪ್ರೀತಿ ಇದೆ, ಭಾವನೆಗಳೆಲ್ಲವೂ ಕೂಡ ಇದೆ. ಬಟ್ ಒಂದು ಡಿಫ್ರೆನ್ಸ್ ಇದೆ, ಏನು ಅಂತಂದರೆ that is Hierophant. Maybe ನಿಮ್ಮ ರಿಲಿಜನ್ ಬೇರೆ ಇರ್ಬೋದು, ಅವರ ರಿಲಿಜನ್ ಬೇರೆ ಇರ್ಬೋದು, ಅಥವಾ ಕಾಸ್ಟ್ ಬೇರೆ ಬೇರೆ ಇರ್ಬೋದು, ಅವರ ಟ್ರೆಡಿಷನ್, ಅವರ ಪದ್ಧತಿನೇ ಬೇರೆ ಬೇರೆ ಇದೆ. ನಿಮ್ಮಲ್ಲಿ ತುಂಬಾ ಡಿಫ್ರೆನ್ಸಸ್ ಇದೆ, ಏಜ್ ಡಿಫ್ರೆನ್ಸಸ್ ಇದೆ. ಆ್ಯಂಡ್ ಅವರ ಒಂದು ನಾನು ಆಗಲೇ ಹೇಳ್ದಂಗೆ ಕಾಸ್ಟ್, ರಿಲಿಜನ್ ಬೇರೆ ಬೇರೆ ಇದೆ. ಬಟ್ ಆದರೂ ಕೂಡ ಅವ್ರಿಗೆ ನಿಮ್ಮ ಮೇಲೆ ತುಂಬ ಪ್ರೀತಿ ಇದೆ. And in the same way ನಿಮ್ಮನ್ನ ನೋಡಿದಾಗ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಪ್ರೀತಿ ಆಗುತ್ತೆ. ಸೊ ಇದನ್ನೆಲ್ಲನೂ ನೋಡಿದಾಗ definitely this person is very honest ಅಂತಲೇ ಈಗಲೂ ಕೂಡ ಹೇಳ್ತೀನಿ. ಸೊ ಇವರು ನಿಮ್ಮನ್ನು ಇಷ್ಟಪಡೋದಕ್ಕೆ ಕಾರಣ ಮೇನ್ ನೀವು ಬಿಹೇವ್ ಮಾಡುವಂಥ ರೀತಿ, ನೀವೆಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀರಾ, ನಿಮ್ಮ ನೀವು ಯಾವತ್ತಿಗೂ ಯಾರಿಗೂ ಕೂಡ ನೋವಿಸಲ್ಲ, ಮನಸ್ಸನ್ನ ನೋವಿಸಲ್ಲ, ಇದು ನನಗೆ ಕಾಣಿಸ್ತಾ ಇದೆ. But this person wants to be with you ಅಂತ ಅವ್ರು ಆಲ್ರೆಡಿ ಯೋಚನೆಗಳು ಮಾಡ್ಕೊಂಡಿದ್ದಾರೆ. ಬಟ್ ಅದು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಅವ್ರಿಗೆ ಕ್ಲಾರಿಟಿ ಅವ್ರಿಗೆ ಇನ್ನೂ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಅವರು ನಿಮ್ಮನ್ನ ಇನ್ನೂ ಪ್ರಪೋಸ್ ಮಾಡಿಲ್ಲ, ಅಥವಾ ಅವರು ನಿಮ್ಮ ಹತ್ರ ಬರೋದಕ್ಕೆ ಹೆದರುತ್ತಾ ಇದ್ದಾರೆ ಅಂದರೆ because ನಿಮ್ಮ ಮನಸ್ಸಿನಲ್ಲಿ ಅವ್ರ ಬಗ್ಗೆ ಏನಿದೆ, ನಿಮ್ಮ ಮನಸ್ಸಿನಲ್ಲಿ ನನ್ನ ಇವ್ರ ಬಗ್ಗೆ ಏನು ಯೋಚನೆಗಳಿದೆ, ಆಲೋಚನೆಗಳು ಏನು ಮಾಡ್ತಾ ಇದ್ದಾರೆ ಅನ್ನೋದು ಈ ಒಂದು ವ್ಯಕ್ತಿಗೆ ಸರಿಯಾಗಿ ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ಕ್ಲಾರಿಟಿ ಸಿಗಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ. ಸೊ ನನ್ನ ವ್ಯಕ್ತಿ ನನ್ನ ಇಷ್ಟಪಡ್ತಾ ಇದ್ದಾರಾ, ನನ್ನ ಅವ್ರು ಯಾವಾಗಲೂ ಯೋಚನೆ ಮಾಡ್ತಾ ಇದ್ದಾರಾ, ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅದೇ ರೀತಿ ಅವರು ಯೋಚನೆ ಮಾಡ್ತಾ ಇದ್ದಾರಾ ಅಂತ ತುಂಬ ಯೋಚನೆ ಮಾಡ್ತಾ ಇದ್ದಾರೆ, ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಸಮಥಿಂಗ್ ನಿಮ್ಮ ಬಗ್ಗೆ ತುಂಬ ಜನಗಳ ಹತ್ರ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸೊ ಇವರು ನನ್ನ ನಾನು ಅವ್ರನ್ನ ಇಷ್ಟಪಡ್ತಾ ಇದ್ದೀನಿ, ಇವ್ರು ನನ್ನ ಇಷ್ಟಪಡ್ತಾ ಇದ್ದಾರಾ ತಿಳ್ಕೊಂಡು ಹೇಳಿ, ಈ ಥರ ತುಂಬ ಜನ ತುಂಬ ಜನಗಳ ಹತ್ರ ನಿಮ್ಮ ಹತ್ರ ಎನ್ಕ್ವೈರಿ ನಿಮ್ಮ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇರ್ಬೋದು. ಸೊ ಈ ಎನರ್ಜೀಸ್ ನನ್ಗೆ ಕಾಣಿಸ್ತಾ ಇದೆ. ಆ್ಯಂಡ್ ಅವರ ಲೈಫಲ್ಲಿ ಅವ್ರ ಲೈಫಲ್ಲಿ ಯಾರೂ ಕೂಡ ಬ್ರೇಕಪ್ ಆಗಿರಲಿ, ಎಕ್ಸ್ ಪರ್ಸನ್ ಇರಲಿ, ಯಾರೂ ಕೂಡ ಇಲ್ಲ. ಮೇ ಬಿ ಅವರ ಲೈಫಲ್ಲಿ you are the first person. ಅವರು ನಿಮಗೋಸ್ಕರ ನಿಮಗೆ ಅಂತ ಅವರು ಫಸ್ಟ್ ಟೈಮ್ ಅವ್ರ ಲೈಫಲ್ಲಿ ಬೀಳ್ತಾ ಇದ್ದಾರೆ, ಪ್ರೀತಿನಲ್ಲಿ ಬೀಳ್ತಾ ಇದ್ದಾರೆ, ಇದು ನಾನು ಹೇಳ್ಬೋದು. ಅವ್ರ ಲೈಫಲ್ಲಿ ಇದು ಪ್ರೀತಿ ಅಂತ ಬಂದರೆ ನ್ಯೂ ಲವ್, ನೀವು ನ್ಯೂ ಲವ್ ಇದ್ದೀರಾ. ಅವ್ರ ಲೈಫಲ್ಲೂ ಕೂಡ ಯಾವುದೇ ರೀತಿ ಬ್ಯಾಕ್ಗ್ರೌಂಡ್ ಅಲ್ಲಿ ತೆಗೆದು ನೋಡ್ರೆ ಯಾವುದೇ ರೀತಿ ಬ್ರೇಕಪ್ ಹಿಸ್ಟ್ರೀಸ್ ಇಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ಇವ್ರು ನನ್ನ ಅಕ್ಸೆಪ್ಟ್ ಮಾಡ್ತಾರೋ ಇಲ್ವೋ, ಅಥವಾ ನೀವು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರಾ, ಅಟ್ರಾಕ್ಟಿವ್ ಆಗಿದ್ದೀರಾ, ಆ್ಯಂಡ್ ನೀವೊಂದು ಒಳ್ಳೆ ಪೊಸಿಷನಲ್ಲಿದ್ದೀರಾ. ಸೊ ಮೇ ಬಿ ನೀವು ತುಂಬಾ ಫೈನಾನ್ಷಿಯಲಿ ಸ್ಟ್ರಾಂಗ್ ಇದ್ದೀರಾ, ಒಂದು ಒಳ್ಳೆ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇದೆ. ಇದನ್ನೆಲ್ಲ ನೋಡಿದಾಗ ಒಂದು ದುಡ್ಡುಗೋಸ್ಕರ ನನ್ನ ಹಿಂದೆ ಇದ್ದಾರೆ, ಈ ಥರದ್ದೆಲ್ಲ ನೀವೆಲ್ಲಿ ಥಿಂಕ್ ಮಾಡ್ತೀರಾ ಇನ್ the negative way, ಇದೆಲ್ಲನೂ ಅವ್ರಿಗೆ ಯೋಚನೆಗಳು ಬರುತ್ತೆ. ಮೇ ಬಿ ಅವ್ರಿಗೆ ಗೊತ್ತಿಲ್ಲ ಈ ಒಂದು ಕನೆಕ್ಷನ್ ಏನಾಗುತ್ತೆ ಅಂತ. ಬಟ್ ಈ ಒಂದು ವ್ಯಕ್ತಿಗೆ ನೀವು ಯಾವಾಗಲೂ ಅವ್ರ ಲೈಫಲ್ಲಿ ಇರಬೇಕು, at least as a friend ಆದರೂ ನೀವಿರಬೇಕು ಅನ್ನೋದು ಅವರ ಮೈಂಡಲ್ಲಿದೆ. ಸೊ ಅವ್ರಿಗೆ ನಿಮ್ಮ ಮೇಲೆ ನಿಮ್ಮನ್ನು ನೋಡಿದಾಗ ತುಂಬ ಬೇಗ ಅವ್ರಿಗೆ ಪ್ರೀತಿ ಉಕ್ಕುತ್ತೆ ಅಂತ ಹೇಳ್ಬೋದು. ಅಂದರೆ ಅವರು ಎಷ್ಟೇ ಅವ್ರ ಲೈಫಲ್ಲಿ ಪ್ರಾಬ್ಲಮ್ಸ್ಗಳಿರಲಿ, ಏಳು ಬೀಳುಗಳಿರಲಿ, ನಿಮ್ಮ ಫೇಸ್ನ ನೋಡಿದಾಗ ಅವ್ರಿಗೆ ಒಂದು ಪಾಸಿಟಿವ್ನೆಸ್ ಬರುತ್ತೆ, ಧೈರ್ಯ ಬರುತ್ತೆ, ಛಲ ಬರುತ್ತೆ. ಇಲ್ಲ, ನಾನಿವತ್ತು ಏನಾಗಲಿ ನಾನು ಅರ್ನ್ ಮಾಡ್ತೀನಿ, ಕರಿಯರಲ್ಲಿ ಗ್ರೋತ್ ಆಗ್ತೀನಿ, ನಾನು ಕೂಡ ವೆಲ್ ಸೆಟಲ್ ಆಗ್ತೀನಿ ಅಂತ ತುಂಬ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಾರೆ. ಸೊ ಆ್ಯಂಡ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನು ಫ್ಯಾಮ್ಲಿ ಥರನೇ ಆಲ್ರೆಡಿ ನೋಡ್ತಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ಇವರೇನಾದರೂ ನಿಮಗೆ ಪ್ರೀತಿನ ಎಕ್ಸ್ಪ್ರೆಸ್ ಮಾಡಿಲ್ಲ ಅಂತಂದರೆ ವಿತಿನ್ ಸಿಕ್ಸ್ ಡೇಸ್ ಅಥವಾ ಟೂ ತ್ರೀ ವೀಕ್ಸ್ ಈ ಎನರ್ಜೀಸ್ ಕಾಣಿಸ್ತಾ ಇದೆ. Definitely this person wants to come to you and express their feelings. ಅಂದರೆ ಇವರು ಇವ್ರು ಇವ್ರು ಯಾವ ಥರ ಮೈಂಡಲ್ಲಿ ಮೈಂಡ್ಸೆಟ್ಟಲ್ಲಿ ಇದ್ದಾರೆ ಅಂದರೆ, ನನ್ನ ಮನಸ್ಸಿನಲ್ಲಿ ಏನಿದೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಣ, ನಾನು ಎಕ್ಸ್ಪ್ರೆಸ್ ಮಾಡಬೇಕು. ಆ್ಯಂಡ್ ನಾನು ಎಕ್ಸ್ಪ್ರೆಸ್ ಮಾಡಿಲ್ಲ ಅಂತ ಅಂದರೆ ಈ ಒಂದು ವ್ಯಕ್ತಿ ನನಗೆ ಸಿಗೋದಿಲ್ಲ, ಈ ಎನರ್ಜೀಸ್ ಕಾಣಿಸ್ತಾ ಇದೆ. ಆ್ಯಂಡ್ ಇವ್ರು ನನಗೆ ಸಿಕ್ಕಿಲ್ಲ ಅಂತ ಹೇಳಿ ನಾನು ರಿಗ್ರೆಟ್ ಮಾಡೋಕ್ಕಾಗಲ್ಲ. I should tell ನನ್ನ ಮೈಂಡಲ್ಲಿ ಏನಿದೆ ಇವ್ರ ಬಗ್ಗೆ ನಾನು ಕರೆಕ್ಟಾಗಿ ಕ್ಲಿಯರಾಗಿ ಹೇಳಬೇಕು ಅನ್ನೋದು ಇವರ ಮೈಂಡಲ್ಲಿದೆ, ಥಾಟಲ್ಲಿದೆ. ಸೊ ಡೆಫಿನೆಟ್ಲಿ ಇವರು ನಿಮಗೆ ಪ್ರಪೋಸ್ ಮಾಡ್ತಾರೆ, ಪ್ರಪೋಸಲ್ ಕೊಡ್ತಾರೆ, ಕಮಿಟ್ಮೆಂಟ್ ಕೊಡ್ತಾರೆ ಆ್ಯಂಡ್ ಮ್ಯಾರೇಜ್ ಅಂತೂ ಡೆಫಿನೆಟ್ಲಿ ಆಗ್ತಾರೆ. ನೀವು ಮೇ ಬಿ ನೀವು ಇವ್ರನ್ನ ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರು ಆಲ್ರೆಡಿ. ಇವ್ರು ನೀವು ಇವ್ರು ನೀವು ತುಂಬಾ ಮ್ಯಾನಿಫೆಸ್ಟೇಷನ್ನ ನಂಬ್ತೀರಾ, ಯೂನಿವರ್ಸ್ನ ಬಿಲೀವ್ ಮಾಡ್ತೀರಾ ಆ್ಯಂಡ್ ಸ್ಪಿರಿಚುವಲ್ ವೇನಲ್ಲಿದ್ದೀರಾ. ನೀವು ಆಲ್ರೆಡಿ ಇವರು ಈ ಒಂದು ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಇವ್ರು ನಂಗೆ ಪ್ರಪೋಸ್ ಮಾಡಬೇಕು, ಲವ್ ಮಾಡಬೇಕು, ಮ್ಯಾರೇಜ್ ಆಗಬೇಕು, ಮದುವೆ ಆಗಬೇಕು ಆ್ಯಂಡ್ ಇವ್ರು ನಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಮೇ ಬಿ ನೀವು ಥಿಂಕ್ ಮಾಡ್ತಾ ಇದ್ದೀರಾ, ಲೈಕ್ ಏನೋ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಎಲ್ಲೋ ಆ ಒಂದು ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಾ ಇದೆ. ಸೊ ಆ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗ್ತಾ ಇರೋದಕ್ಕೇ ಮೇ ಬಿ ನಿಮಗೆ ಡ್ರೀಮ್ಸಲ್ಲಿ ಕಾಣಿಸ್ಕೊಳ್ತಾ ಇರ್ಬೋದು ಈ ಒಂದು ವ್ಯಕ್ತಿ ನಿಮ್ಮ ನಿಮ್ಮ ಹತ್ರ. ಅಂದರೆ ಕನಸಿನಲ್ಲಿ ಯಾವಾಗಲೂ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ ನಿಮ್ಮ ಬಗ್ಗೆ ಆ್ಯಂಡ್ ನೀವು ಯೋಚನೆ ಮಾಡ್ತಾ ಇರ್ತೀರ, ನಿಮ್ಮ ಡ್ರೀಮಲ್ಲಿ ಅವ್ರನ್ನ ನೋಡ್ತಾ ಇದ್ದೀರಾ ಮೇ ಬಿ ಅಂತ ನಂಗೆ ಅದು ಇಂಟೆನ್ಷನ್ಸ್ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಎಸ್, ಹೌದು, ಇವರು ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಇನ್ the same way ಇವರು ನಿಮ್ಮನ್ನು ಮದುವೆ ಆಗಬೇಕು ಅಂತಲೂ ಕೂಡ ಇದ್ದಾರೆ. ಬಟ್ ಇದು ಅವ್ರಿಗೆ ಅಗೇನ್ ತುಂಬಾ ಕನ್ಫ್ಯೂಷನ್ ಇದೆ, ಬ್ಲ್ಯಾಂಕಲ್ಲಿದ್ದಾರೆ. ಸೊ ಗೊತ್ತಿಲ್ಲ ನೀವು ಅದನ್ನು ಯಾವ ಥರ ತಗೊಳ್ತೀರಾ ಅಂತ, ಅಥವಾ ನೀವು ಯಾವ ಥರ ಅದನ್ನು ಸ್ವೀಕರಿಸಿದ್ರೆ ಇವರ ಪ್ರಪೋಸಲ್ ಅನ್ನೋದು ಇವರಿಗೆ ದೊಡ್ಡ ಕ್ವೆಶನ್ ಮಾರ್ಕ್ ಇದೆ. ಸೊ ಮೇ ಬಿ ನಿಮಗೆ ಯಾವ ಥರ ಭಯ ಇದೆಯೋ ಅದೇ ರೀತಿ ಇವರು ಕೂಡ ಅದು ಭಯ ಇದೆ, ನೀವೆಲ್ಲಿ ಅವ್ರನ್ನ ಮಾತಾಡೋದೆ ಬಿಟ್ಬಿಡ್ತೀರಾ ಅಂತ. ಸೊ ಈ ಎನರ್ಜೀಸ್ ಕಾಣಿಸ್ತಾ ಇದೆ ಅಂತ ಹೇಳ್ತಾ, ಸೊ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ಇಷ್ಟ ಇದೆ ಆ್ಯಂಡ್ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಎಕ್ಸ್ಪ್ರೆಸ್ ಮಾಡಿರೋರು ಡೆಫಿನೆಟ್ಲಿ ಇವರು ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ. ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿ ತುಂಬಾ ಲಾಯಲ್, ಆನೆಸ್ಟಿ, ಪಾಸಿಟಿವ್ ಆ್ಯಂಡ್ ಯಾವಾಗಲೂ ಕೂಡ ದೇವ್ರನ್ನ ನಂಬ್ತಾರೆ. ಆ್ಯಂಡ್ ಎಸ್, ಇದು ಎನರ್ಜೀಸ್ ನಂಗೆ ಓವರಾಲ್ ಬರ್ತಾ ಇದೆ ಅಂತ ಹೇಳ್ತಾ, thank you so much and God bless you guys.